ಈ ನಾಡಿನ ಭೂತಾಮಿ ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಕೆ ಲೀಲಾ ಮೇಡಮ್ ಅವರು, ಚಿಂತಕರು ಕಲಬುರಗಿ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಆರ್ಥಿಕತೆ ಈ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಮುಖ್ಯವಾಗಿ ಪರಿಗಣಿಸಬೇಕಾಗಿರೋದು ಈ ಸಂವಿಧಾನವನ್ನ, ಸಂವಿಧಾನದ ಈ ಪ್ರಿಯಾಂಬಲನ್ನ, ಈ ಪೀಠಿಕೆಯನ್ನ. ಇಡೀ ಈ ಪೀಠಿಕೆ ಭಾರತದ ಸಮಸ್ತ ಜನತೆ ಅರ್ಥ ಮಾಡಿಕೊಂಡಿದ್ರ ಈಗಲೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸುಗಳು ಸಂವಿಧಾನ ಬರೆಯುವಾಗ ಯಾವುದು ಅಂತ ಹೇಳಿದ್ರ ಕಾಯಕ ಜೀವಿಗಳೇ. ಕಾಯಕ ಜೀವಿಗಳಲ್ಲಿ ಅತ್ಯಂತ ಕಟ್ಟಕಡೆಯಲ್ಲಿ ಯಾವುದು ನಮ್ಮ ಸಮಾಜ ನೋಡ್ತದೋ ಅದೇ ಸಮಾಜವನ್ನ, ಅದೇ ಸಮಾಜದಿಂದ ಬಂದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ಆರ್ಥಿಕ ಅಭಿವೃದ್ಧಿಯನ್ನ ಮಾಡಬೇಕು. ಎಂತ ಆರ್ಥಿಕ ಅಭಿವೃದ್ಧಿ? 20 ಜನ ಭಾರಿ ದೊಡ್ಡ ಎಲ್ಲ ಇದ್ದವ್ರು ಗೆದ್ದವ್ರು ಗದ್ದವ್ರು ಆಗಿ ಉಳಿದ 80% ಜನ ಉಪವಾಸ ಬಿದ್ದು ಸಾಯುವಂತ ಆರ್ಥಿಕ ಅಭಿವೃದ್ಧಿ ಬೇಕಾ ಅಂತ ಕೇಳಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ಈ ಅಸಮಾನತೆ ಸಹಿತ ನಿಂತಿರೋದು ಈ ಚಾತುರ್ವರ್ಣ ವ್ಯವಸ್ಥೆ ಮೇಲೆ. ಈ ಜಾತಿ ವ್ಯವಸ್ಥೆಯನ್ನ ಕಿತ್ತು ಹಾಕ್ಲಾರ್ದೇನೆ ಆರ್ಥಿಕ ಸಮಾನತೆಯನ್ನ ಬರ್ಲಿಕ್ಕಾಗಲ್ಲ, ಕಿತ್ತು ಹಾಕ್ಲಿ ಅಂತ ಹೇಳ್ತಾರೆ. ಇವತ್ತು ನಾವು ಸ್ವಲ್ಪ ನಮ್ಮ ಹೃದಯದ ಕಣ್ಣನ್ನು ತೆಗೆದು ನಾವು ನೋಡಿದ್ವಿ ಅಂದ್ರ ಎಲ್ಲ ಮುನ್ಸಿಪಾಲ್ಟಿ ಒಳಗ 100% ದಲಿತ ಸಮುದಾಯ, ಅದರಲ್ಲೂ ಮಾದಿಗ ಸಮುದಾಯ ಮತ್ತು ಹೊಲೆಯ ಸಮುದಾಯ, SC ಸಮುದಾಯ ಮಾತ್ರ ಕಸ ತೆಗಿತಾರ, ನಾಲಿ ತೊಳಿತಾರ. ನಾನು ಅರೆಸ್ಟ್ ಆಗಿ ಜೈಲಿಗೆ ಹೋದಾಗ 10 ದಿನ ಜೈಲ್ನಾಗಿದ್ದೆ ನಾನು. ಆ ಜೈಲಿನೊಳಗ ಬಹಳ ಜನ ನಿಮ್ಮ ಕೈದಿಗಳು ಬಂದಿದ್ರು. ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂತ ನಾವು ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದೆವು. ಅವಾಗ ಅಲ್ಲಿ ಒಳಗೊಂದು ದೇವ್ರದ್ದು ಗುಡಿ ಮಾಡಿದ್ರು. ಒಂದ್ ಬ್ಯಾರೆಕ್ನಾಗ ದೇವರು, ಉಳಿದ ಬ್ಯಾರೆಕ್ನಾಗ ನಾವಿದ್ದೇವೆಲ್ಲ. ಅಲ್ಲಿ ಪೂಜೆ ಮಾಡೋ ಟೈಮ್ನೊಳಗ ಒಬ್ಬ ಹೆಣ್ಮಗಳು ಕಂಟಿನ್ಯೂ ಮಾಡ್ತಿದ್ರು. ಏ ಬೇರೆಯವ್ರಿಗೂ ಹಚ್ಚರಲ್ಲ ಅಂತ ಹೇಳದ್ ನಾನು. ಅವ್ರು ಹೇಳಿದ್ರು, ಇಲ್ರಿ, ಉಳಿದವ್ರೆಲ್ಲ SC ಹರ, ಅವ್ರಿಗೆ ಪೂಜೆ ಮಾಡ್ಲಿಕ್ಕೆ ಬರಲ್ಲ. ಜೈಲಿನ ಒಳಗೂ ಸಹಿತ ದೇವರಿಗೆ ಬಂದಿ ಮಾಡಿ ಅಲ್ಲಿನೂ ಪೂಜೆ ಮಾಡ್ಬೇಕಾದ್ರ ಮೇಲ್ಜಾತಿಯವರು ಮಾಡ್ಬೇಕು, ದಲಿತರು ಪೂಜೆ ಮಾಡಬಾರ್ದು. ಎಂಥ ತಾರತಮ್ಯ ಅಲ್ಲಿ ನೋಡಿದೆವು. ನೀವು ಆರ್ಥಿಕ ಸಬ್ಜೆಕ್ಟ್ ಅನ್ನ ಕೊಟ್ಟು ಜಾತಿ ಮತ್ತು ಮಹಿಳೆ ವಿಷಯಕ್ಕ ಯಾಕೆ ಮಾತಾಡ್ಲತ್ತಾರ ಅಂತ ಕೇಳಿದ್ರೆ ಆಮೇಲೆ ನೀವು ನನ್ನ ಜೊತೆ ಚರ್ಚೆ ಮಾಡ್ಬೋದು. ಇಲ್ಲಿನ ಸಮಯದ ಪರಿಮಿತಿ ಒಳಗ ಕೆಲವು ಅಂಶಗಳನ್ನ ಮಾತ್ರ ನಾನು ನಿಮ್ಮ ಮುಂದೆ ಹೇಳ್ತೀನಿ. ನಮ್ಮ ಅಣ್ಣ JS Patil ಅಣ್ಣ ನಿಮ್ ಜೊತೆಗೆ ಇನ್ನು ಸ್ವಲ್ಪ ಮಾತಾಡ್ಲಿಕ್ಕಲ್ಲ. ನಂಗೆ ಬಹಳ ಸಂತೋಷ ಆಗಿದ್ದೇನಂದ್ರ MB Patil ಅಣ್ಣವರು ಮಾತಾಡ್ಲಿ ಉಪನ್ಯಾಸಕರು, ನಾನು ಅವ್ರ ಮಾತು ಕೇಳ್ತೀನಿ ಅಂತ ಮೊದಲು ನಮಗೆ ಮಾತಿಗೆ ಹಚ್ಚಿದ್ರು. ಸಾಮಾನ್ಯ ರಾಜಕಾರಣಿಗಳು ಏನಿರ್ತಾರ, ರಾಜಕಾರಣಿಗಳು ಏನಿರ್ತಾರ ಅಂದ್ರೆ ದರ ದರ ಟೋಳಿ ಕಟ್ಕೊಂಡು ಬಂದು ವೇದಿಕೆ ತುಂಬಾ ಆವರಿಸ್ಕೊಂಡು ಹೆಸರು ಇರ್ಲಿ ಬಿಡ್ಲಿ ಕೂತು ತಾವು ಒಂದು ಭಾಷಣ ಮಾಡಿ ಫೋಟೋ ಪೋಸ್ಟ್ ಮಾಡಿ ಎದ್ದು ನಡೀತಿರ್ತಾರೆ. ನೀವು ಆಮೇಲೆ ವಿಚಾರ ಹೇಳಿ ಸೋಡಗಾರ ಹೇಳ್ತಾರೆ. ನಮಗೇನ್ ಮಾಡೋದದ, ಓಟಿಗೂ ನಮಗೂ ಸಂಬಂಧದ, ಮನುಷ್ಯರ ಜೀವಕ್ಕೂ ಮನುಷ್ಯರ ಮಾನಿಗೂ ಮನುಷ್ಯರ ಜಾತಿಗೂ ನಮಗೆ ಸಂಬಂಧ ಇಲ್ಲ ಅನ್ನೋದೇ ಇದ್ದಿರ್ತದ. ಬಟ್ ಇವತ್ತು ನಾನು ಈ ವೇದಿಕೆ ಮ್ಯಾಗ ಸ್ವಲ್ಪ ವ್ಯತಿರಿಕ್ತ ನೋಡ್ದ, ಪೂರ್ಣ ಅಲ್ಲ, ಸ್ವಲ್ಪ ವ್ಯತಿರಿಕ್ತ ನೋಡ್ದ. ಎನಿವೇ, ನಾನು ಮಾತಾಡೋ ಟೈಮ್ನೊಳಗ ಇವ್ರಿಗೆ ಹೇಳ್ತಿದ್ದ, ನಮ್ಮ ಇಂಡಿ ಅಣ್ಣವರಿಗೆ ಮತ್ತೆ ಯಾರೋ ನಮ್ಮವ್ರಿಗೆ ಹೇಳ್ತಿದ್ದೇನಂದ್ರ, ಕರ್ನಾಟಕದಲ್ಲಿ ಒಂದು ಇಬ್ಬರು ಹರ ರೀ, ನಮ್ಮಲ್ಲಿ BR Patil ಹರ ನೀರಿನ ಕೆಲಸ ಮಾಡ್ತಾರ, MB Patil minister ಅಂತ ನಾವು ಎಂದೂ ನೋಡಿಲ್ಲ ಅವ್ರಿಗೆ, ಅವ್ರು ನೀರಿನ ಕೆಲಸ ಮಾಡ್ಯಾರ. ನೀರಿನ ಕಾರಣದಿಂದ ನಾವು ಅವರನ್ನ ಇವತ್ತು ಪರಿಗಣಿಸ್ತೀವಿ. ನೀವು ಯಾವತ್ತು ನಿಸರ್ಗವನ್ನ ಕಾಪಾಡಿದ್ರ ನಿಸರ್ಗ ಇರೋವರೆಗೂ ಅವ್ರ ಬಗ್ಗೆ ಜನ ಮಾತಾಡ್ತಾರ. ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಈ ಜಾತಿ ವಿಷಯ ಇಟ್ಕೊಂಡಾಗ ಅವ್ರದ್ದು ಮುಖ್ಯವಾದ ಅಂಶ ಏನಿತ್ತು ಅಂದ್ರ ಜಾತಿಯನ್ನ ಮೂಲೋತ್ಪಾಟನೆ ಮಾಡಬೇಕು. ಈ ಬಹಳ ಜನ ರಿಸರ್ವೇಶನ್ ಮಾತಾಡ್ತಾರಲ್ಲ, ಈ ಕಸ ಹೊಡೆದು ನಾಲಿ ತೆಗೆದು ರಿಸರ್ವೇಶನ್ ಕೇಳ್ತಾರ, ಕೊಡ್ರಿ ನನಗೂ ಅಂತ ಬರ್ತಾರ. 10% ರಿಸರ್ವೇಶನ್ ತಗೊಂಡಾರ ಇವತ್ತು, ಹೌದಾ? 10% ತಗೊಂಡವರಿಗೆ ನಾವು ಓಪನ್ ಚಾಲೆಂಜ್ ಮಾಡ್ತೀವಿ, ಬರ್ರಪ್ಪ ನಮಗೂ ಇಷ್ಟು ವರ್ಷ ಕಸ ಹೊಡೆದು ಹೊಡೆದು ಹೇಳಿ ತೆಗೆದು ತೆಗೆದು ನಾಲಿ ಹೊಡೆದು ಹೊಡೆದು ಸಾಕಾಗ್ಯದ, ಬರ್ರಿ ನೀವು ಬಡೀರಿ ಇಲ್ಲಿ ಹಾಕ್ತಾರ ಯಾರಾದ್ರೂ? ಮಾಡಲ್ಲ. ಅದಕ್ಕನೇ ನೋಡಿ ಆ ಜಾತಿ ಒಳಗೆ ಗಂಡದ ಅಂದ್ರ ಅಲ್ಲಿ ಗಂಡಸ್ ಮಕ್ಕಳು ನಮ್ಮದೇ ಸಮುದಾಯ, ನಮ್ಮ ಕಾಯಕ ಜೀವಿಗಳ ಶರಣ ಸಮುದಾಯ ಅದು, ನಮ್ಮ ಪ್ರಥಮ ಆದ್ಯತೆಯ ಸಮುದಾಯ ಯಾರು? ಕಸ ತೆಗೆಯೋರು, ನಾಲಿ ತೆಗೆಯೋರು, ಡ್ರೈನೇಜ್ದಾಗ ಮುಳುಗಿರೋರು, ಅವರು ನಮ್ಮ ಬಂಧುಗಳು, ನಮ್ಮ ಒಡಹುಟ್ಟಿದ ರಕ್ತ ಬಂಧುಗಳಲ್ಲ, ಅವರು ನಮ್ಮ ಬಂಧುಗಳು. ಸೊ ಅಲ್ಲಿ ನಮ್ಮ ಗಂಡಸ್ ಮಕ್ಕಳರ ಅವ್ರ ಯೂನಿಯನ್ ನಾವೇ ಮಾಡ್ತೀವಿ. ಗಂಡಸ್ ಮಕ್ಕಳಿಗೆ ಏನ್ರಪ್ಪ ಇವತ್ತು ಕಸ ಹೊಡೆ ಕೆಲಸ ನೀವು ಮಾಡ್ರಿ ಅಂದೇವಂದ್ರ, ಓ ಮೇಡಮ್ ನೀವು ನಮ್ ಕಸ ಹೊಡಿ ಅನ್ಬೇಡ್ರಿ, ಅದು ಹೆಂಗಸರ ಕೆಲಸ ಅಂತ ಗೊತ್ತಾಯ್ತಲ್ಲ. ಅಂದ್ರ ವರ್ಣ ವ್ಯವಸ್ಥೆ, ಚಾತುರ್ವರ್ಣ ವ್ಯವಸ್ಥೆ ಅನ್ನೋದು ಆರ್ಥಿಕವನ್ನ ತನ್ನ ಬೆನ್ನಿಗೆ ಕಟ್ಕೊಂಡು ಹೆಂಗ್ ತಳಹಂತದನ ಬಂದದ ಅಂದ್ರ, ಪೂಜಾ ಮಾಡವ ಓಂ ಭ್ರೂಂ ಭ್ರೂಂ ಭೂರ್ವಸ್ವ, ಏನವ ಗುಡಿ ಕಟ್ಟಿಲ್ಲ, ಕಲ್ಲು ಎರ್ದಿಲ್ಲ, ಮಾತು ತಂದಿಲ್ಲ, ಇಟ್ಟಂಗಿ ಕೊಟ್ಟಿಲ್ಲ, ಏನೇನು ಕೆಲಸ ಮಾಡಿಲ್ಲ, ಎಲ್ಲ ಮಾಡಿದವರು ನಮ್ಮ ಕಾಯಕ ಜೀವಿಗಳು. ಗುಡಿ ತಯಾರ ಆದ್ಮೇಲೆ ಕಳಸ ಇಟ್ಟು ಒಳಗ ಯಾವ ಕೆಲಸ ಮಾಡಲಾರ್ದಂತ ಒಬ್ಬ ಸ್ವಾಮಿ, ಒಬ್ಬ ಪುರೋಹಿತ ಕೈಯಾಗ ಒಂದು ಕಮಂಡಲ ಹಿಡ್ಕೊಂಡು ಒಳಗ ಬಂದು ಹಾಲು ಹಾಕಿ ನಾವೇ ಮಾಡಿದ ಮೂರ್ತಿ. ಯಾವ ಮೂರ್ತಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಮಕೃಷ್ಣರ ಬಗ್ಗೆ ಬರ್ದಾರ, ನೀವು ಓದ್ಬೇಕು ಆ ಪುಸ್ತಕದೊಳಗ. ನಾ ಗಾಡಿ ಒಳಗೆ ಹೊತ್ಕೊಂಡು ಬಂದಿನ ಆ ಪುಸ್ತಕ, ಯಾರ ಸಿಕ್ಕರು ಕೊಡೋಣ ಅಂತೇಳಿ. ಅವ್ರು ಹೇಳ್ತಾರ, ಈ ಪುರಾಣಗಳನ್ನ ನಂಬಬೇಡ್ರಿ ಅಂತ ಅವ್ರು ಹೇಳ್ತಾರ. ಸೊ ಪುರಾಣ, ದೇವರು, ಗುಡಿ, ಈ ಪರಂಪರೆ ಎಲ್ಲಾನು ಸಹಿತ ನಾವು ಗಟ್ಟಿ ಮಾಡ್ಕೊಂಡು ಮಾಡ್ಕೊಂಡು ಈ ಜಾತಿ ವ್ಯವಸ್ಥೆ ಇನ್ನ ಗಟ್ಟಿ ಮಾಡಿ ಹೊಡ್ಕೊಂಡು ತಿನ್ನೋರಿಗೆ ಆಸ್ಪದ ಕೊಟ್ಟು ದುಡ್ಕೊಂಡು ಉಣ್ಣೋರಿಗೆ ಅಲ್ಲಿ ಅದೇ ಬಡತನದಾಗ ಹಾಕುವಂತ ಒಂದು ಆರ್ಥಿಕ ವ್ಯವಸ್ಥೆಯನ್ನ ನಾವು ಕಾಪಾಡ್ಕೊಂಡು ಬಂದೀವಿ. ನಾನು ಇದನ್ನ ಸ್ಟೇಟ್ಮೆಂಟ್ ಆಗಿ ಕೊಡ್ಲತ್ತೀನಿ, ವಿವರಣೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಯಾವ ಗುಡಿನೇ ಕಟ್ಟಿಲ್ಲ, ಕೊನೆ ದಿನ ಕಟ್ಟದವರೆಲ್ಲ ಹೊರಗ ಒಳಗ್ ಮೂರ್ತಿ ಮಾಡಿರ್ತಾರಲ್ರಿ, ಕಲ್ಲಿನ ಮೂರ್ತಿ. ಆ ಮೂರ್ತಿಯನ್ನು ತಲೆ ಮೇಲೆ ಇಟ್ಕೊಂಡು ಯಾವನು ಕಟ್ಟಲ್ರಿ. ಮೂರ್ತಿ ಎಲ್ಲಿ ಇಟ್ಕೊಂಡು ಕಟ್ಟಿತಾರ? ಕಾಲಾಗ ಇಟ್ಕೊಂಡು ಕಟ್ಟಿತಾರ, ಕಲ್ಲು ಚಾಣ ಹಚ್ಚಿ ಹಚ್ಚಿ ಕಟ್ಟಿತಾರ. ಅದು ಚೂರ ಕಣ್ಣಾಗಿ ಬಿಡಬಾರ್ದು ಅಂತೇಳಿ ನಮ್ಮ ಬಡವ್ರಿಗೆ ಚಸ್ಮಾ ಇಲ್ಲಲ್ರಿ, ನಾವು ಹಾಕಂತೀವಿ. ಅವ್ರು ತೂ ತೂ ಅಂತ ಉಗುಳಿ ಕಟ್ಟಿತಾರ. ಕಟ್ಟುದು ಯಾಕಂದ್ರೆ ಚೂರ ಕಣ್ಣಾಗಿ ಬಿಡಬಾರ್ದಲ್ಲ. ಕಟ್ಟದ ಮ್ಯಾಗ ಒಂದು ಮೂರ್ತಿ ಮಾಡಿದ ಮ್ಯಾಗ ಒಯ್ದು ಗುಡಿಯಾಗಿಟ್ಟು ದುಡಿಲಾರ್ದವ ಒಳಗ್ ಬರ್ತಾನ, ದುಡ್ದವ್ರು ಹೊರಗೆ ಹೋಗ್ತಾರ.
ಇವ್ನಿಗೆ ಒಳಗ್ ಬರ್ಲಿಕ್ಕಾಗಲ್ಲ, ಒಳಗ್ ಬಂದ್ರ ಮತ್ತ ಅವನಿಗೆ ಏನ್ ಶಿಕ್ಷೆ ಅಂತ ನೀವು ನೋಡಿದ್ದೀರಿ. ಯಾವ ಒಬ್ಬ ದಲಿತ ಗುಡಿ ಒಳಗೆ ಬಂದ್ರ ಏನ್ ಶಿಕ್ಷೆ ಕೊಟ್ಟರು ನಮ್ಮ ಸಮಾಜ ಅನ್ನೋದು ನಾನು ವಿವರಣೆ ಮಾಡೋದಿಲ್ಲ. ಓಂ ಬ್ರೂಂ ಬ್ರೂಂ ಭೂರ್ವಸ್ವ ಅಂತ ಹಾಲು ಹಾಕಿ ದುಡಿಲಾರದ ಸ್ವಾಮಿ ಪುರೋಹಿತ ಒಳಗ, ದುಡಿದಿದ ನಮ್ಮ ಕಾಯಕ ಜೀವಿಗಳು ಹೊರಗ ಹೊರಗ. ಇವತ್ತಿಗೂ ಅದ ಇಲ್ರಿ, ಒಂದು ಗಡಿ ಕಟ್ಕೊಂಡು ನಮ್ಮ ಕೈ ಕಡದಾರ. ನಾನಿದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ಮುಖ್ಯ ಅವ್ರದ್ದು ಗುರಿಗಳಾಗಿದ್ದು, ಅದು ಇಲ್ಲ ಅಂತಾದ್ರ ನಾವು ಎಷ್ಟೇ ಜಯಂತಿ ಮಾಡಿದ್ರು ಪ್ರಯೋಜನ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ಜಾತಿ ವ್ಯವಸ್ಥೆಯನ್ನ ಮೂಲೋತ್ಪಾಟನೆ ಮಾಡ್ರಿ, ಜಾತಿ ಅನ್ನೋದು ವಿನಾಶ ಆಗ್ಬೇಕು, ಅಸ್ಪೃಶ್ಯ ಆಚರಣೆ ಶಿಕ್ಷೆ ಅಂತೇಳಿ ನೀವು ನಾಟಕ ಮಾಡಬೇಡ್ರಿ. ಅಸ್ಪೃಶ್ಯ ಆಚರಣೆ ಯಾವಾಗಿರ್ತದ? ಜಾತಿ ವ್ಯವಸ್ಥೆ ಇದ್ದಾಗಲೇ ಅಸ್ಪೃಶ್ಯ ಆಚರಣೆ ಇರ್ತದ, ಕಿತ್ತು ಬಿಸಾಕ್ರಿ ಇದನ್ನ. ಆದ್ರೂ ದುರಂತ ಏನಾಯ್ತು ಅಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನದ ಒಳಗ ಇಂಥದನ್ನ ಒಳಗೊಳ್ಳಬೇಕು ಅಂತ ಹೇಳಿದ್ದು ಅವತ್ತು ಸಾಧ್ಯ ಆಗಲಿಲ್ಲ. ಇವತ್ತಿಗೂ ಆ ಮಿತಿ ಒಳಗೆ ನಾವು ಒದ್ದಾಡ್ಲತ್ತೀವಿ. ಎರಡನೇ ಕನಸು ಏನಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕೇಳಿದ್ರ, ಭೂಮಿ ಮತ್ತು ಸಂಪತ್ತು, ಭೂಮಿ ಮತ್ತು ಸಂಪತ್ತು ರಾಷ್ಟ್ರೀಕರಣ ಆಗಬೇಕು, ಇದು ಖಾಸಗಿ ಸ್ವತ್ತಾಗಿ ಇರಬಾರದು. ನೋಡ್ರಿ, ಆರ್ಥಿಕ ಸಮಾನತೆ ಬಗ್ಗೆ ಬಸವಣ್ಣ ಮಾತಾಡಿದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ತರಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟರು ಅಂದ್ರ, ಇಡೀ ಸಮಾಜ ನೀವು ಸಮಾನತೆ ತರಬೇಕಾ, ಮಾತಾಡಿ ಡಂಬಾಚಾರ ಮಾಡಬೇಡಿ, ಆಡೋದೊಂದು ಮಾಡೋದೊಂದು ಮಾಡಬೇಡಿ. ಸಂಪತ್ತು ವಾಸ್ತವ ಸತ್ಯ, ಭೂಮಿ ವಾಸ್ತವ ಸತ್ಯ. ಇವತ್ತು ಭೂಮಿ ಏನಾಗ್ಯದ? ಭೂಮಿ ರಾಷ್ಟ್ರೀಕರಣ ಆಗ್ಬೇಕಲ್ಲ. ಹಿಂದಕ್ಕ ಇಂದಿರಾ ಗಾಂಧಿ ಅವರೆಲ್ಲ ಇದ್ದಾಗ ಬ್ಯಾಂಕ್ ಗಿಂಕು ಎಲ್ಲ ರಾಷ್ಟ್ರೀಕರಣ ಮಾಡಿದ್ದಕ್ಕೆ ಒಂದು ಮುಖ್ಯ ಮಾನದಂಡ ಆಗಿತ್ತು ಅಂತ ಹೇಳಿ. ಮಹಿಳೆ ಅಂತ ಹೇಳಿದ್ರೇನೆ ದುಡಿಮೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಿತ್ತು. ದುಡಿಮೆಗೆ ಇನ್ನೊಂದು ಹೆಸರು.
ಅವರು ತುಂಬಾ ಮಾರ್ಮಿಕವಾಗಿ ಮಾತನಾಡ್ತಕ್ಕಂಥ ಇವತ್ತಿನ ಉಪನ್ಯಾಸಕರಾದ ಶ್ರೀಮತಿ ಶೀಲಾ ಮೇಡಮ್ ಅವರಿಗೆ ದಯವಿಟ್ಟು ಕ್ಷಮಿಸಬೇಕು. ಕೆ ನೀಲಾ ಮೇಡಮ್ ಚಿಂತಕರು ಅವರಿಗೆ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ, ಎಲ್ಲ ಸಮಸ್ತ ನಾಗರಿಕ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಈ ನೇಹಾ ಇವರು ಬಂದು ಶ್ರವಣ ಸಾಧನವನ್ನ ಸ್ವೀಕರಿಸಬೇಕಾದ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ವೈದಿಕ ಪ್ರಣೀತ ಋಷಿ ಸಂಸ್ಕೃತಿಯ ವಿರುದ್ಧ ಮತ್ತು ಮನು ಧರ್ಮಶಾಸ್ತ್ರದ ವಿರುದ್ಧ ತೊಡೆತಟ್ಟಿ ಹೋರಾಡಿ ಒಂದು ಭದ್ರವಾದ ಬುನಾದಿಯನ್ನು ಈ ಲೋಕಕ್ಕೆ ಹಾಕಿ ಹೋಗ್ತಾರೆ. ಅವರ ಎಲ್ಲರ ಆಶಯಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದಲ್ಲಿ ಅಳವಡಿಸಿ ನಮಗೆ ನೀಡಿದ್ದಾರೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಮತ್ತು ಮುಖ್ಯ ವಾಹಿನಿಯ ವೈದಿಕ ಪ್ರಣೀತ ಮಾಧ್ಯಮಗಳಲ್ಲಿ ಬಹಳಷ್ಟು ಸುಳ್ಳು ಸುದ್ದಿಗಳನ್ನು ನೀವೆಲ್ಲ ಕೇಳಿರ್ತೀರಿ. ಈ ಫೇಕ್ ಫ್ಯಾಕ್ಟರಿಗಳು ಮತ್ತು ವಾಟ್ಸಪ್ ಯೂನಿವರ್ಸಿಟಿಗಳು ಈ ದೇಶದಲ್ಲಿ ಎಂಥ ಸುಳ್ಳುಗಳನ್ನ ಹರಡುತ್ತಿದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಗಮನಕ್ಕೆ ಬಂದಿರ್ತದೆ. ಚರಕ ಹಿಡಿದ ಗಾಂಧಿ ಒಬ್ಬರೇ ಹೋರಾಡಿದ್ರೆ ಸ್ವಾತಂತ್ರ್ಯ ಸಿಗಲಿಲ್ಲ ಅಂತಕ್ಕಂಥ ಸುಳ್ಳುಗಳನ್ನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನವನ್ನು ಬರೀಲಿಲ್ಲ ಅನ್ನುವಂಥ ಸುಳ್ಳುಗಳನ್ನು ನೀವೆಲ್ಲ ಕೇಳಿರ್ತೀರಿ. ನಾನು ಬಹಳ ಆತ್ಮವಿಶ್ವಾಸದಿಂದ ಹೇಳ್ತೇನೆ, ಈ ದೇಶದ ಸಂಕೀರ್ಣ ವ್ಯವಸ್ಥೆಗೆ ಯಾವ ರೀತಿಯ ಸಂವಿಧಾನ ಬೇಕು ಅನ್ನೋದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಕೇಂದ್ರ ಅಧಿಕಾರಿಗಳು ಈ ಒಂದು ಕಟ್ಟಡದ ನವೀಕರಣ ಕಾಮಗಾರಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲು ಸನ್ಮಾನವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ಪುಂಡಲೀಕ್ ಮಾನವರ್ ಮಾನ್ಯ ಉಪನಿರ್ದೇಶಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಕುರಿತು, ರಚನೆ ಕುರಿತು ಈ ಮೂರು ವಿಷಯಗಳನ್ನು ಚರ್ಚೆ ಮಾಡಿ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಆದರೆ ಅನಾರೋಗ್ಯದ ಕಾರಣ ನಿಮಿತ್ತ ಸುಬ್ಬು ಒಲೆಯಾರ್ ಅವರು ಬರಲಿಲ್ಲ. ನಾನು ಅವರಿಗೆ ಮಾತನಾಡಿದ್ದೆ, ಆದರೂ ಅವರು ಅನಾರೋಗ್ಯದ ನಿಮಿತ್ತ ಬಂದಿಲ್ಲ. ಅದೊಂದು ನನಗೆ ಅವಕಾಶ ಕೊಟ್ಟಿದ್ದಾರೆ. ಒಂದು 10 ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ವಿಚಾರಗಳು ಅಥವಾ ಪಾಲಕರಿದ್ದರೆ ಒಂದು ವಿಚಾರವನ್ನು ನಾನು ಹೇಳ್ತೇನೆ. ಅವರು ಜೀವನ ಪೂರ್ತಿ ಓದುಗರಾಗಿದ್ದರು, ಓದ್ತಾ ಇದ್ರು. ಕೊನೆಯ ಸಾವಿನವರೆಗೂ ಅವತ್ತು ರಾತ್ರಿ ಸಾಯ್ತಾ ಇದ್ರು. Dhamma and his Buddha and his Dhamma ಪುಸ್ತಕಕ್ಕೆ ಮುನ್ನುಡಿ ಬರೆದನ್ನು ಚೆಕ್ ಮಾಡಿ ರಾತ್ರಿ ಹೇಳ್ತಾರೆ, ರತ್ತು ಅವರಿಗೆ ಕೊಟ್ಟು ಕಳಿಸ್ತಾರೆ. ನಂತರ ಅವರು ಜೀವನ ಪೂರ್ತಿ ಸಂಘರ್ಷವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಬಾಲ್ಯದಿಂದ ಹಿಡಿದು ಸಾವಿನವರೆಗೂ ಕೂಡ ಸಂಘರ್ಷವನ್ನು ಮಾಡ್ಕೊಂಡಿದ್ದಾರೆ. ನಮಗೆ ಯಾಕೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆದರ್ಶರಾಗಬೇಕು ಅನ್ನುವಂತಂದ್ರೆ, ಅವರು ಡಿಗ್ರಿ ಮುಗಿದ ತಕ್ಷಣ ನನ್ನ ತಂದೆಯವರು.
ತೀರ್ಕೊಂಡಿರ್ತಾರೆ. 1913ರಲ್ಲಿ ಸಯಾಜಿ ಗಾಯಕ್ವಾಡ್ ಅವರು 25 ರೂಪಾಯಿ ಸ್ಕಾಲರ್ಶಿಪ್ ಮಂಜೂರು ಮಾಡ್ತಾರೆ. ಆವತ್ತಿನ ಕಾಲದಲ್ಲಿ ಎಲ್ಲರೂ ಬ್ರಿಟನ್ಗೆ ಹೋಗಿ ಅಧ್ಯಯನ ಮಾಡಬೇಕು ಅನ್ನೋದು ಬಹಳ ಮಹತ್ವಾಕಾಂಕ್ಷೆ ಇರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಟೈಮ್ನಲ್ಲಿ ಭೀಮರಾವ್ ಇನ್ನು ಹುಡುಗನ ಇರ್ತಾರೆ, ಜಸ್ಟ್ ಡಿಗ್ರಿ ಮುಗಿದಿರ್ತದೆ. ನಾನು ಅಮೆರಿಕಕ್ಕೆ ಹೋಗ್ತೇನೆ, ಕೊಲಂಬಿಯಾ ಯೂನಿವರ್ಸಿಟಿಗೆ, ನ್ಯೂಯಾರ್ಕ್ ಹೋಗ್ತೇನೆ ಅನ್ನುವಂಥ ಡಿಸಿಷನ್ ಮಾಡ್ತಾರೆ. ಎಲ್ಲರೂ ಇಂಗ್ಲೆಂಡಲ್ಲಿ ಕ್ಯಾಂಬ್ರಿಡ್ಜ್ ಮತ್ತು ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇದ್ರೆ ನಾನು ನ್ಯೂಯಾರ್ಕ್ ಹೋಗ್ಬೇಕು ಅನ್ನೋ ವಿಚಾರ ಮಾಡಿಕೊಂಡು ಅಮೆರಿಕಕ್ಕೆ ಹೋಗ್ತಾರೆ. ಅಂದರೆ 1890ರಲ್ಲಿ ಹುಟ್ಟಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ 1913ರಲ್ಲಿ ಹೋಗುವಾಗ ಅವರಿಗೆ 23 ವರ್ಷ, 4 ವರ್ಷ ಅವರಿಗೆ ಸ್ಕಾಲರ್ಶಿಪ್ ಸಿಗ್ತದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪಾಲಕರು ತಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅನ್ನುವಂಥದ್ದನ್ನು ನಾನು ಕ್ವಿಕ್ ಆಗಿ 2-3 ವಿಷಯಗಳನ್ನ ಇಲ್ಲಿ ಹೇಳ್ತಾ ಇದ್ದೀನಿ, ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅವರು 4 ವರ್ಷ ಅವಧಿಯಲ್ಲಿ ಹೋಗಿ ಮೋಜು ಮಸ್ತಿ ಅಥವಾ ಏನೋ ಕಾಲ ಕಳೀಲಿಲ್ಲ. ಬಹಳ 18 ತಾಸು ಅಧ್ಯಯನ ಮಾಡಿ ಕೊಡುತ್ತಾರೆ. ನ್ಯೂಯಾರ್ಕ್ ನಗರದ ಲೈಬ್ರರಿಗೆ ಪುಸ್ತಕಗಳನ್ನು ಸುಮಾರು 50 ಪುಸ್ತಕಗಳನ್ನು ಓದ್ತಾರೆ. ಅವರು ಏನ್ಷಿಯಂಟ್ ಇಂಡಿಯನ್ ಕಾಮರ್ಸ್ ಅನ್ನುವಂಥ ಪುಸ್ತಕವನ್ನು 2 ವರ್ಷದಲ್ಲೇ ಬರ್ಸಬೇಕು ಮಾಡ್ತಾರೆ. ಏನ್ಷಿಯಂಟ್ ಇಂಡಿಯನ್ ಕಾಮರ್ಸ್, ಭಾರತದ ಪ್ರಾಚೀನ ಹಣ ಆರ್ಥಿಕತೆ ಅನ್ನುವಂಥ ಪುಸ್ತಕ ಬರೀತಾರೆ. ಎರಡನೇದು Castes in India and its techniques and its genesis and developments ಅನ್ನುವಂಥದ್ದು. ಭಾರತದಲ್ಲಿ ಜಾತಿಗಳು, ಅದರ ತಾಂತ್ರಿಕತೆ ಮತ್ತು ಅದರ ಉಗಮ ಮತ್ತು ಅದರ ವಿಕಾಸ ಅನ್ನುವಂಥದ್ದು ಪುಸ್ತಕ, ಎರಡನೇ ಪುಸ್ತಕ ಬರೀತಾರೆ. ಮೂರನೇ ಪುಸ್ತಕವನ್ನು ಅವರು ಅದಕ್ಕೆ MA, 2 MA ಪದವಿಗಳು ಸಿಗ್ತವೆ. ಮೂರನೇದು ಅವರಿಗೆ ಡಾಕ್ಟರೇಟ್ ಪದವಿ ಸಿಗ್ತದೆ. ಪ್ರಾಂತೀಯ ಸರ್ಕಾರದಲ್ಲಿ ಹಣಕಾಸು ವ್ಯವಸ್ಥೆ.
ಜಿಲ್ಲೆಯಲ್ಲಿ ವಿಜಯಪುರ ನಗರದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವನ ಅತ್ಯಂತ ಅರ್ಥಪೂರ್ಣವಾಗಿ ನಾವು ಆಚರಣೆಯನ್ನ ಮಾಡ್ತಿರುವ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಸಂದರ್ಭದಲ್ಲಿ ಕೋರ್ತೇನೆ. ಈ ಕಾರ್ಯಕ್ರಮದ ಅಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ಮುಖ್ಯ ಅತಿಥಿಗಳಾಗಿ ಮೇಡಮ್ ಲೀಲಾ ಅವರು ಇವತ್ತು ದಿವಸ ಸುದೀರ್ಘವಾಗಿ ಮಾತನಾಡಿದರು. ಇವತ್ತು ನಾನು ನಮಗೆ ಬಂದ ಕೂಡಲೇ ರಂಜಾನ್ ದರ್ಗಾ ಅವರ ಒಂದು ಪುಸ್ತಕವನ್ನು ಕೊಟ್ಟರು. ಯಾಕಂದ್ರೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎಲ್ಲ ಈ ಶಾಲು ಮಾಲಾರ್ಪಣೆಗಳೆಲ್ಲಾನು ಕೂಡ ಬ್ಯಾನ್ ಮಾಡಿಬಿಟ್ಟಿದ್ವಿ. ಎಲ್ಲಿ ಬೇಕಾದ್ರೂ ಒಂದು ಪುಸ್ತಕ ಕೊಡ್ರಿ, ಈ ಹಾಲ್ ಶಾಲು ಮತ್ತು ಹಾರ ಹಾಕಲಿಕ್ಕೆ ಬಂದ್ ಮಾಡಿಬಿಟ್ಟಿದ್ವಿ. ಅಫಿಷಿಯಲ್ ಆಗಿ ನಾವು ಇದು ಮಾಡಿಬಿಟ್ಟಿದ್ವಿ. ಹೀಗಾಗಿ ಇವತ್ತು ರಂಜಾನ್ ದರ್ಗಾ ಬುಕ್ ನನ್ನ ಕೈ ಬಂದದ್ದು. ಈಗ ನಾವು ಒಂದು ಶಾಲ ಹಾರ ಕೊಡ್ಬೇಕಾಗಿತ್ತು. ಇವತ್ತು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ಮ ಭಾರತ ದೇಶವನ್ನು ಯಾವ ರೀತಿಯಲ್ಲಿ ಅದನ್ನ ಕಟ್ಟಬೇಕು, ಯಾವ ರೀತಿಯ ನಮ್ಮ ಭಾರತ ದೇಶ ಇರಬೇಕು ಅಂತ ಹೇಳಿ, ಅದಕ್ಕೆ ಇವತ್ತು ದಿವಸ ನಾವೇನಂತೀವಲ್ಲ, ರೋಡ್ ಮ್ಯಾಪ್ ಅಂತೀವಲ್ಲ, ಅದರ ಬುನಾದಿಯ ಫೌಂಡೇಶನ್ ಹಾಕಿದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ವಿಶ್ವದಲ್ಲಿ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನು ಕೊಟ್ಟರು. ಇವತ್ತು ಇಲ್ಲಿ ರಂಜಾನ್ ದರ್ಗಾ ಬುಕ್ ಬಸವಣ್ಣ ಮತ್ತು ಅಂಬೇಡ್ಕರ್ ಮತ್ತು ನಾನು ಅದೇ ಮೇಡಮ್ ಲೀಲಾ ಮೇಡಮ್ ಮಾತಾಡ್ತಾ ವಿಚಾರ ಮಾಡ್ತಾ ಇದ್ದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆರ್ಥಿಕತೆ ಬಗ್ಗೆ ಹೇಳಿದ್ದಾರೆ. ಇವತ್ತು ಬಸವಾದಿ ಶರಣರು ಕೂಡ, ಬಸವಣ್ಣರು ಬಸವಾದಿ ಶರಣರು ಕೂಡ ಕಾಯಕ ಮತ್ತು ದಾಸೋಹದ ಬಗ್ಗೆ ಹೇಳಿದ್ದಾರೆ. ಕಾಯಕ ಮತ್ತು ದಾಸೋಹ ಅಂದ್ರೆ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ನಮ್ಮ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ಹೇಳ್ತಾರೆ ಮುಖ್ಯಮಂತ್ರಿಗಳು.
ಅದೇ ರೀತಿ ಜಾತಿ ನಿರ್ಮೂಲನೆ ಬಗ್ಗೆ ಹೇಳ್ತಾರೆ. ನಾವು ಬಹಳಷ್ಟು ಜನ ಜಾತ್ಯತೀತ ಬಗ್ಗೆ ಕಲ್ಪನೆಗಳು ಮಾತಾಡ್ತಾರೆ. ಇವತ್ತು ನಮ್ಮ ಜಿ.ಎಸ್. ಪಾಟೀಲ್ ಕೂಡ ಬಸವ ಧರ್ಮ ಏನದ, ಲಿಂಗಾಯತ ಧರ್ಮ, ಇವತ್ತು ಜಾತಿ ರಹಿತ ಧರ್ಮ. ಜಾತ್ಯತೀತ ಅಂದ್ರೆ ಜಾತಿ ರಹಿತ ಧರ್ಮ. ಅದು ಬೇರೆ. ಇವತ್ತು ದಿವಸ ನಾವೇ ಬಹಳಷ್ಟು ಜಾತಿವಾದಿಗಳಾಗಿದ್ದೀವಿ, ಜಾತಿಗಳು ಅನ್ಕೊಂಡು ಆ ಮಾತು ಬೇರೆ. ಆದ್ರೆ ಅವ್ರ ಕಲ್ಪನೆ ಏನಂತಂದ್ರೆ ಜಾತಿ ರಹಿತ ಧರ್ಮ ಅದು. ಬಸವಾದಿ ಶರಣರು ಇವತ್ತು ನಮ್ಮಲ್ಲಿ 108 ಉಪಪಂಗಡಗಳಾಗಿ ನಾವು ಎಲ್ಲಕ್ಕಿಂತ ಹೆಚ್ಚಿಗೆ ಜಾತಿ ವ್ಯವಸ್ಥೆ ಇರುವುದು ನಮ್ಮಲ್ಲಿ ಇವತ್ತು ದಿವಸ. ಸಮಾನತೆ ಬಗ್ಗೆ ಅಂದು ಬಸವಾದಿ ಶರಣರು ಹೇಳ್ತಾರೆ, ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮಹಿಳೆಯರ ಸಮಾನತೆಯನ್ನ ಅಂದು ಶರಣರು ಹೇಳ್ತಾರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಸಂವಿಧಾನದಲ್ಲಿ. ಅಸ್ಪೃಶ್ಯತೆ ಬಗ್ಗೆ ಮೇಲು ಕೀಳು ಅಂದು ಬಸವಾದಿ ಶರಣರು ಹೇಳಿದ, ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಪ್ರತಿಪಾದನೆ ಮಾಡಿರ್ತಾರೆ. ದೇವಸ್ಥಾನಗಳ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರು, ಇಲ್ಲ ಮೇಡಮ್, ದೇವಸ್ಥಾನ ಕಟ್ಟೋರೇ ಬೇರೆ, ಹಿಂದಾಗಡೆ ಒಳಗೆ ಹೋಗೋತ್ತಿಗೆ ಅದನ್ನು ಶುದ್ಧ ಮಾಡಿ, ಅದನ್ನೆಲ್ಲ ಶುದ್ಧ ಮಾಡಿ ಒಂದು ದಿವಸ ಒಳಗೆ ಹೋಗೋರೇ ಬೇರೆ. ಅದೇ ಅಂದು ಬಸವಾದಿ ಶರಣರು ಇವತ್ತು ಉಳ್ಳವರು ಶಿವಾಲಯ ಕಟ್ಟುವರ ಬಡವರು ನಾಣಿಲಿ ಕಟ್ಟಲಿ ಅಂತೇಳಿ ಇಷ್ಟಲಿಂಗದ ಕೊಟ್ಟರೆ ದೇವರು ನಮ್ಮ ಕೈಯಲ್ಲಿ ಕೊಟ್ಟರಂತವ್ರು ಬಸವಾದಿ ಶರಣರು. ಎಲ್ಲರೂ ಕೂಡ ಇದೊಂದು ದೇವರಲ್ಲಿ ಮಾಡುವಂಥದ್ದು. ಹೀಗೆ ಭಗವಾನ್ ಬುದ್ಧರವರು, ಗೌತಮ ಬುದ್ಧರು, ಅಣ್ಣ ಬಸವಣ್ಣನವರು, ಬಸವಾದಿ ಶರಣರು, ಅವರೆಲ್ಲ ಚಿಂತನೆಗಳನ್ನ, ಅವರೆಲ್ಲ ಸಿದ್ಧಾಂತಗಳನ್ನ ಅದನ್ನ ಇವತ್ತು ದಿವಸ ನಮ್ಮ ಶ್ರೇಷ್ಠವಾದಂಥ, ವಿಶ್ವದ ಶ್ರೇಷ್ಠವಾದಂಥ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಹೀಗಾಗಿ ಬಸವಣ್ಣವರು ಬೇರೆ ಅಲ್ಲ, ಬಸವಾದಿ ಶರಣರು ಬೇರೆ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇರೆ. ಎರಡು ಕಣ್ಣುಗಳಿದ್ದಂಗೆ ಇವತ್ತು ದಿವಸ ಭಾರತ. ಅದಾಗಿಯೂ ಕೂಡ ಬಹಳಷ್ಟು ವ್ಯವಸ್ಥೆಯಲ್ಲಿ ಇನ್ನೂ ಕೂಡ ಸುಧಾರಣೆ ಆಗಬೇಕಾಗಿದೆ, ಬದಲಾವಣೆ ಆಗಬೇಕಾಗಿದೆ. ಬದಲಾವಣೆ ಅಂದ್ರೆ ಸಂವಿಧಾನ ಬದಲಾವಣೆ ಅಲ್ಲ. ಇವತ್ತು ಜಿ.ಎಸ್. ಪಾಟೀಲ್ ಹೇಳಿದ್ರು, ಯಾರು ಸಂವಿಧಾನ ಬದಲಾವಣೆ ಮಾಡಬೇಕಾದ್ರೆ ಅವರು ಬದಲಾವಣೆ ಮಾಡಬೇಕಾಗಿತ್ತು ನಮ್ಮ ಕರ್ತವ್ಯ ಇವತ್ತು ದಿವಸ. ನಾನು ಹಿಂದಿನ ಕೂಡ ಇವತ್ತು ದಿವಸ ಮಾತನ್ನು ಹೇಳಿದ್ದೆ, ಸಂವಿಧಾನವನ್ನ ಯಾರಿಗೂ ಕೂಡ ಬದಲಾವಣೆ ಮಾಡಲಿಕ್ಕೆ. ಸಂವಿಧಾನ ನಮ್ಮ ಭಾರತ ದೇಶದ ಹೃದಯ ಇದ್ದಂಗೆ. ಇವತ್ತು ಮನುಷ್ಯನ ಹೃದಯ ಕಿತ್ಕೊಂಡ್ರೆ ಏನಾಗ್ತದೆ, ಹಾಗೆ ಇವತ್ತು ದಿವಸ ಸಂವಿಧಾನ ನಮ್ಮ ಹೃದಯ ಅದನ್ನು ಕಿತ್ಕೊಂಡ್ರೆ ಇವತ್ತು ದಿವಸ ಭಾರತ ದೇಶಕ್ಕೆ ಅದೇ ಪರಿಸ್ಥಿತಿ ಆಗ್ತದೆ. ಜೀವನ ಉಳಿದಿಲ್ಲ ಭಾರತ ದೇಶದಲ್ಲಿ. ಹೀಗಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿ ಬಗ್ಗೆ ಹೇಳಿದ್ರು. ಮನುಸ್ಮೃತಿಯನ್ನು ಸುಟ್ಟು ಹಾಕಿದ್ರು. ಇಂದೂ ಕೂಡ ಮನುಸ್ಮೃತಿಯನ್ನು ಮತ್ತೆ ಹುಟ್ಟು ಹಾಕ್ಲಿಕ್ಕೆ ಒಂದು ಪ್ರಯತ್ನಗಳು ನಡೀತದೆ. ಜಿ.ಎಸ್. ಪಾಟೀಲ್ ಕುಂತಾರ, ವಚನ ದರ್ಶನ ಇನ್ನು ಏನೇನೋ ನಡೀತಾ ಹೋಗ್ತದೆ ಸರ್. ಇನ್ನೊಬ್ರು ಯಾರೋ ಅಮ್ಮ ಅದಾರಲ್ಲ, ಆಕೆ ಅಮ್ಮ ಬಾಯಿ ಏನೋ ಬರ್ತಾರೆ, ವಚನನೇ ಇರಲಿಲ್ಲ ಅಂತ. ಆ ಬಂದ್ ಸಂಜೆ ಆ ಅವ್ರು ಹೇಳಿದಾರ, ಅನುಭವ ಮಂಟಪೇ ಇರಲಿಲ್ಲ, ಶರಣರೇ ಇರಲಿಲ್ಲ, ವಚನಗಳೇ ಇರಲಿಲ್ಲ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟರು. ಬಸವಾದಿ ಶರಣರ ಸಂವಿಧಾನ ವಚನಗಳು ಸರ್. ಆ ವಚನಗಳ ಮೂಲಕ ಮಾಡಿದ್ರು. ವೀಣಾ ಬಣಸಂಜೆ. ಇನ್ನೂ ಅದರ ಪ್ರಯೋಗ ನಡೀತಾ ಇದೆ. ಪ್ರಯೋಗಾಲಯದ ಲ್ಯಾಬೊರೇಟರಿ ಅದ ಅವ್ರದ್ದು. ಆ ಲ್ಯಾಬೊರೇಟರಿ ಮೂಲಕ ಇವತ್ತು ದಿವಸ ಸತ್ಯವನ್ನ ಸುಳ್ಳು ಮಾಡುವಂತಹದ್ದು, ಸುಳ್ಳನ್ನ ಸತ್ಯ ಮಾಡುವಂತಹದ್ದು ನಿರಂತರವಾಗಿ ಪ್ರಯತ್ನಗಳು. ಅಂದ್ರೆ ಬಸವಣ್ಣವರ ಕಾಲದಾಗಿತ್ತು, ಈಗಲೂ ಕೂಡ ಬಸವಣ್ಣವ್ರಿಗೆ ಬಿಟ್ಟಿಲ್ಲ, ನಮಗೆ ಬಿಡ್ತಾರೆ. ಇದು ನಡೆದಿದೆ ಪ್ರಯೋಗ. ಆ ಪ್ರಯೋಗಾಲಯ ಒಂದು ದಿವಸ ಮತ್ತಷ್ಟು ಬಲಿಷ್ಠ ಆಗಿದೆ ಒಂದು ದಿವಸ ದೇಶದಲ್ಲಿ. ಅದಕ್ಕೆ ಬಹಳಷ್ಟು ಕಾರಣಗಳಿದಾವೆ, ನಾವೆಲ್ಲರೂ ಕೂಡ ಕಾರಣ ಇದ್ದೇವೆ. ಇವತ್ತು ನಮ್ದು ಬಸವ ಧರ್ಮ. ನಾನು ಹೇಳ್ತಿದ್ದೆ ಮೊನ್ನೆ ಸುವರ್ಣ ಟಿವಿಯಲ್ಲಿ, ನಾನು ಮುಕ್ತವಾಗಿ ನಾನು ಹೇಳೇ ಬಿಟ್ಟೆ, ನಾನು ಬಿಟ್ಟಿಲ್ಲ. ಇವತ್ತು ದಿವಸ ಸ್ವತಂತ್ರ ಧರ್ಮ ಹೋರಾಟದಲ್ಲಿ ನಾವು ಜೆ.ಎಸ್. ಪಾಟೀಲ್ ನಾವೆಲ್ಲ ಪನಿಷ್ಮೆಂಟ್ ತಗೊಂಡಿದ್ದೀವಿ, ಪನಿಷ್ಮೆಂಟ್ ತಗೊಂಡು ಮುಂದುವರಿತೀವಿ. ನಾನು ಹೇಳಿದೆ 1871ನಲ್ಲಿ ಫಸ್ಟ್ ಸೆನ್ಸಸ್ ಆಫ್ ಮೈಸೂರಲ್ಲಿ ನೀವು ಹೋಗಿ ತೆಗೆದು ನೋಡಿದ್ರೆ ಹೇಳ್ತಾರೆ.
ರಾಹುಲ್ ತಳಕೇರಿ ಅವರು ಖ್ಯಾತ.
ತಂದೆ ಎಲ್ಲ ಒಂದೇ, ನೀವೇ ಭಾರತಕ್ಕೆ ತಂದೆ, ನೀವೇ ಸರ್ವ ಜಗನಾಯಕ, ನಿಮಗೆ ನೀವೇ ಓದಿದುತ್ತಮ, ನೀವೇ ವಿಶ್ವದ ನಾಯಕ, ನೀವೇ ವಿಶ್ವ ಮಹಾನಾಯಕ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ. ಜೈ ಭೀಮ್, ಜೈ ಪ್ರಭು ಭಾರತ್.